ಕೇಂದ್ರ ಸರ್ಕಾರ ಸರ್ಕಾರಿ ನೌಕರಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಏನು ಅವರು NPS ನಲ್ಲಿ ಇದ್ರೋ ಅಂತವ್ರಿಗೆ ಈಗ UPS ಅನ್ನ ಅಪ್ಲೈ ಮಾಡಿ ಅವರ ಒಂದು ಪಿಂಚಣಿಯನ್ನ ರಿಫಾರ್ಮ್ ಮಾಡಿದೆ. ಈ ಎಲ್ಲಾ ವಿಚಾರವನ್ನ ಸ್ಟೆಪ್ ಬೈ ಸ್ಟೆಪ್ ತಿಳ್ಕೊಬೇಕಾ? ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಕೆಲವು ಇಂಪಾರ್ಟೆಂಟ್ ಮಾಹಿತಿಗಳನ್ನ ನಿಮಗೆ ಡಿಸ್ಪ್ಲೇ ಮಾಡುವ ಮೂಲಕ ನಾನು ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆಬಿ, ಮತ್ತೊಮ್ಮೆ ಜ್ಞಾನದೀವಿಗೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಸರ್ಕಾರಿ ನೌಕರಿಗೆ ಒಂದು ಇಂಪಾರ್ಟೆಂಟ್ ವಿಚಾರವನ್ನ ತಂದಿದ್ದೇನೆ. ಇದು ಕೇಂದ್ರ ಸರ್ಕಾರ ಅನೌನ್ಸ್ ಮಾಡಿರ್ತಕ್ಕಂಥ ಒಂದು ಇಂಪಾರ್ಟೆಂಟ್ ವಿಚಾರ. ಸರ್ಕಾರಿ ನೌಕರರು ತಾನು ದುಡ್ದಂತ ಅವಧಿನಲ್ಲಿ ಏನು ಒಂದು ಅಲ್ಪ ಸ್ವಲ್ಪ ಹಣವನ್ನ ಉಳಿಸಿ NPS ನಲ್ಲಿ ಕೊಡ್ತಿದ್ರೋ ಅದನ್ನ ಈಗ ರಿಫಾರ್ಮೆನ್ಸ್ ಮಾಡಿ ಅದನ್ನ UPS ಅಂತ ಮಾಡಲಾಗಿದೆ. ಅಂದ್ರೆ ನ್ಯಾಷನಲ್ Pension scheme ಏನಿತ್ತೋ ಅದನ್ನ unified pension scheme ಅಂತ ಮಾಡಿದೆ. ಹಾಗಾದ್ರೆ ಈ national pension scheme, unified pension scheme ಯಾವ ತರ ವರ್ಕ್ ಆಗುತ್ತೆ? ಹಾಗಾದ್ರೆ ಏನನ್ ರಿಫಾರ್ಮೆನ್ಸ್ ಮಾಡಿದ್ದಾರೆ, ಯಾವ ರೀತಿ ಪಿಂಚಣಿಯನ್ನ ನಾವು ತಗೋಬಹುದು, ಏನಾದ್ರೂ ಹೈಕ್ ಆಗಿದೆಯಾ, ಈ ತರ ಎಲ್ಲ ವಿಚಾರಗಳನ್ನ ನಾನು ನನ್ನ ವಿಡಿಯೋದಲ್ಲಿ ಇವತ್ತು ಹೇಳ್ಕೊಡಕ್ ಹೋಗ್ತಾ ಇದ್ದೀನಿ. ಹಾಗಾದ್ರೆ ತಡ ಯಾಕೆ, ವಿಡಿಯೋಗೆ ಹೋಗೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಮೂಲಕ ನನಗೆ ಸಪೋರ್ಟ್ ಮಾಡಿ. ಹಾಗೂ ನಾನು ಮಾಡ್ತಕ್ಕಂಥ ಇನ್ಫಾರ್ಮೇಟಿವ್ ವಿಡಿಯೋಗಳ ಅಪ್ಡೇಟು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಿ, ಆ ಮೂಲಕ ನನಗೆ ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಪ್ರೀತಿ ವೀಕ್ಷಕರೇ, ಇದುವರೆಗೆ ಇದ್ದಂತ ಏನು NPS plan ಇತ್ತೋ ಸರ್ಕಾರಿ ನೌಕರರಿಗೆ, ಆ ಒಂದು NPS plan ನಿಂದ ಈಗ UPS plan ಗೆ ಸರ್ಕಾರ ಹೋಗಿದೆ. ಏನು ಕೇಂದ್ರ ಸರ್ಕಾರಿ ನೌಕರರಿದ್ದಾರೋ ಅವರೆಲ್ಲರಿಗೂ ಕೂಡ ಈ UPS apply ಆಗುತ್ತೆ ಅಂತಕ್ಕಂಥದ್ದನ್ನ ಕೇಂದ್ರ ಸರ್ಕಾರ ನಿನ್ನೆ ತಾನೇ ಅನೌನ್ಸ್ ಮಾಡಿದೆ. ಹಾಗಾದ್ರೆ NPS ಅಲ್ಲಿ ಇರ್ತಕ್ಕಂಥವ್ರು UPS ಗೆ ಹೋಗೋಕ್ ಆಗೋದಿಲ್ವಾ ಅಂತ ಹೇಳಿದ್ರೆ ಅವ್ರಿಗೂ ಅವಕಾಶವನ್ನ ಕೊಟ್ಟಿದೆ. ಯಾರು ಇಚ್ಛೆ ಪಟ್ಟು UPS ಗೆ ಬರ್ತಾರೋ ಆ UPS scheme ನಲ್ಲಿ ಏನು ಸಿಗುತ್ತೋ ಅದು ಅವ್ರಿಗೂ ಕೂಡ ಸಿಗುತ್ತೆ ಅಂತಕ್ಕಂಥದ್ದನ್ನ ಹೇಳಿದೆ.
ಸರ್ಕಾರಿ ನೌಕರರು
ತಾನು ಉದ್ಯೋಗದ ಅವಧಿಯಲ್ಲಿ ದುಡಿದು ಒಂದಷ್ಟು ಅಮೌಂಟ್ ಅನ್ನ NPS ರೂಪದಲ್ಲಿ ಸರ್ಕಾರಕ್ಕೆ ಕಟ್ತಾ ಇದ್ರು. ಅದನ್ನ ಅವರು ರಿಟೈರ್ಡ್ ಟೈಮ್ ಅಲ್ಲಿ ಪೆನ್ಷನ್ ಆಗಿ ಪಡ್ಕೊಳ್ತಾ ಇದ್ರು. ಆದರೆ ಕಳೆದ ವರ್ಷ ಕೇಂದ್ರ ಹಣಕಾಸು ಸಚಿವಾಲಯ ಇದಕ್ಕೇನಾದ್ರೂ ಒಂದು ರಿಫಾರ್ಮೆನ್ಸ್ ಅನ್ನ ತರಬೇಕಲ್ಲ. ಬಹಳ ಹಿಂದೆ ಒಂದು OPS scheme ಅಂತಿತ್ತು, ಓಲ್ಡ್ Pension scheme ಅಂತ. ಆ Pension scheme ಅಲ್ಲಿ ಹಲವಾರು ಜನ ಪೆನ್ಷನ್ ನ ತಗೊಳ್ತಾ ಇದ್ರು. 2004ರಿಂದ ಈಚೆಗೆ ಒಂದು ಹೊಸ ಸ್ಕೀಮ್ ಅನ್ನ ತಂದ್ರು, ಅದು NPS ಅಂತ. NPS ಅಲ್ಲಿ ಸರ್ಕಾರಿ ನೌಕರರು ಒಂದಷ್ಟು ಹಣವನ್ನ ಕಟ್ಟಿ ಇನ್ನು ಕೇಂದ್ರ ಸರ್ಕಾರ ಅದಕ್ಕೆ ಒಂದಷ್ಟು ಹಣವನ್ನ ಕೊಟ್ಟು ಅವ್ರಿಗೆ ಪೆನ್ಷನ್ ಆಗಿ ಕೊಡ್ತಾ ಇತ್ತು ರಿಟೈರ್ಡ್ ಆದ್ಮೇಲೆ. ಆದ್ರೆ ಎಷ್ಟೋ ಜನ ಇದನ್ನ ಬೇಡ ಅಂತ ಹೇಳ್ತಕ್ಕಂಥದ್ದು ಕೂಡ ಇತ್ತು. ನಮ್ಗೆ OPS ನೇ ಕೊಡಿ ಅಂತಕ್ಕಂಥ ಒಂದು ಬೇಡಿಕೆಯೂ ಕೂಡ ಇತ್ತು. ಆದ್ರೆ ಸರ್ಕಾರ NPS ಇಂದ OPS ಗೆ ಮತ್ತೆ ಹೋಗೋದಿಲ್ಲ ನಾವು, ಆದ್ರೆ ಇದನ್ನ ರಿಫಾರ್ಮ್ ಮಾಡ್ತೀವಿ ಅಂತ ಹೇಳಿ ಕಳೆದ ವರ್ಷ ಒಂದು ಸಮಿತಿಯನ್ನ ಹಣಕಾಸು ಕಾರ್ಯದರ್ಶಿ TV Somanathan ಅವರ ನೇತೃತ್ವದಲ್ಲಿ ವಹಿಸಿತ್ತು. ಆ ಸಮಿತಿಯು ಆಗುಹೋಗುಗಳನ್ನ ಚರ್ಚೆ ಮಾಡಿ ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದಿದೆ. ಆ ನಿರ್ಧಾರದ ಮೇಲೆ ಈ UPS ಅನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ UPS ಎಲ್ಲಿಂದ ಅಪ್ಲೈ ಆಗುತ್ತೆ, ಯಾರ್ಯಾರಿಗೆ ಅಪ್ಲೈ ಆಗುತ್ತೆ ಅಂತಕ್ಕಂಥದ್ದು ನೋಡೋದಾದ್ರೆ, ಯಾರು 2004ರ ಏಪ್ರಿಲ್ 1ರಿಂದ ಈಚೆಗೆ ಅಪಾಯಿಂಟ್ ಆಗಿದ್ದಾರೋ, ಅವರು NPS scheme ಅಲ್ಲಿ ಇದ್ರೋ ಅಂಥವ್ರು ಈಗ UPS ಸ್ಕೀಮ್ಗೆ ಬರ್ಬೋದು. ಆ NPS scheme ಅಲ್ಲಿ ಇದ್ದವ್ರೆಲ್ರಿಗೂ ಕೂಡ UPS scheme apply ಆಗುತ್ತೆ ಅವರು ಇಷ್ಟಪಟ್ರೆ. ಆದ್ರೆ ಒಂದು ಕೇಂದ್ರ ಸರ್ಕಾರಿ ನೌಕರರಿಗೆ ಡೈರೆಕ್ಟ್ ಆಗಿ ಅಪ್ಲೈ ಆಗ್ಬಿಡುತ್ತೆ. ಆದ್ರೆ ಸ್ಟೇಟ್ government ಅವ್ರು ಯಾರ್ಯಾರಿದ್ದಾರೋ ಆ ಸ್ಟೇಟ್ government ನೌಕರರು ಇಷ್ಟಪಟ್ರೆ ಅವರು UPS ಬರ್ಬೋದು ಅಥವಾ NPS ಅಲ್ಲೇ ಕಂಟಿನ್ಯೂ ಆಗ್ಬೋದು. ಅದು ಅವರ ಆಯ್ಕೆಗೆ ಬಿಟ್ಟಿದ್ದು ಅಂತಕ್ಕಂಥದ್ದನ್ನು ಸರ್ಕಾರ ಹೇಳಿದೆ. ಹಾಗಾದ್ರೆ UPS ನಲ್ಲಿ ಪೆನ್ಷನ್ ಎಷ್ಟು ಪರ್ಸೆಂಟ್ ಸಿಗುತ್ತೆ? ಏನು ಒಬ್ಬ ನೌಕರ ತಾನು ರಿಟೈರ್ಡ್ ಆಗುವ ತಿಂಗಳಿಂದ ಹಿಂದಕ್ಕೆ ಒಂದು ವರ್ಷವನ್ನ ಲೆಕ್ಕ ಹಾಕಿ ಆ ಒಂದು ವರ್ಷದಲ್ಲಿ ತೆಗೆದುಕೊಂಡಂತ ಸರಾಸರಿ ಏನು ಸಂಬಳ ಇದೆಯೋ ಆ ಸಂಬಳದಲ್ಲಿ ಕನಿಷ್ಠ 50% ಅನ್ನ ಪಿಂಚಣಿಯಾಗಿ ಕೊಡ್ತಾರೆ. ಹಾಗಾದ್ರೆ ಇದನ್ನ ಲೆಕ್ಕ ಹಾಕೋದೇಕೆ? ನಾವು ಒಂದು ವರ್ಷದಲ್ಲಿ ತೆಗೆದುಕೊಂಡಂತಹ ತಿಂಗಳ ಸಂಬಳಗಳನ್ನ ಫೈನಲ್ ಆಗಿ 12 ತಿಂಗಳಿಗೆ ಸರಾಸರಿ ಮಾಡೋದು ಹೇಗೆ? ನಾನು ಇದ್ರ ಬಗ್ಗೆನೇ ಒಂದು ವಿಡಿಯೋನ ಮಾಡಿ ನಿಮ್ಗೆ ಕೊಡ್ಬೇಕು ಅನ್ಕೊಂಡಿದ್ದೇನೆ. ಆ ವಿಡಿಯೋನ ಈ ವಿಡಿಯೋ ನಂತರದಲ್ಲಿ ನಾನು ರಿಲೀಸ್ ಮಾಡ್ತಿದ್ದೇನೆ. ನಿಮ್ಗೆ ಏನಾದ್ರೂ ಈ ಸರಾಸರಿಯನ್ನ ಹೇಗೆ ಲೆಕ್ಕ ಹಾಕ್ಬೇಕು, ಅದು 50% ಹೇಗಾಗುತ್ತೆ ಅಂತಕ್ಕಂಥದ್ದು ಗೊತ್ತಾಗ್ಲಿಲ್ಲ ಅಂದ್ರೆ ಆ ವಿಡಿಯೋನ ನಾನು ಮಾಡಿ ನಿಮ್ಗೆ ಕೊಡ್ತೇನೆ, ವೆಯ್ಟ್ ಮಾಡಿ. ಮತ್ತೆ ಇನ್ನೊಂದು ನಿಯಮವನ್ನು ಮಾಡಿದ್ದಾರೆ, ಯಾರು ಕನಿಷ್ಠ 25 ವರ್ಷ ಸರ್ಕಾರಿ ಸೇವೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗ್ತಾರೋ ಅವ್ರಿಗೆ 50% ಕೊಡೋದು ಅಂತ. ಹಾಗಾದ್ರೆ 25 ವರ್ಷ ಏನಾದ್ರೂ ಅವರು ಸರ್ಕಾರಿ ಸೇವೆಯಲ್ಲಿ ಮುಂದುವರೆದಿಲ್ಲ, ಸೇವೆಯನ್ನ ಮಾಡಿಲ್ಲ ಅಂದ್ರೆ ಅವ್ರಿಗೆ 50% ಕೊಡಲ್ವಾ? ಕೊಡೋದಿಲ್ಲ. ಸರ್ಕಾರ ಹೇಳ್ತಾ ಇದೆ, ಅವರು ಎಷ್ಟು ವರ್ಷ ದುಡ್ದಿರ್ತಾರೋ ಅಷ್ಟು ವರ್ಷದ ಮೇಲೆ ಅದನ್ನ ಲೆಕ್ಕ ಹಾಕಿ ಕೊಡ್ಲಾಗುತ್ತೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಹೀಗೆ ಹಲವಾರು ರಿಫಾರ್ಮೆನ್ಸ್ ಗಳನ್ನ ಮಾಡಿ UPS ಪಿಂಚಣಿ ಯೋಜನೆಯನ್ನ ತಂದಿದೆ. ಹಾಗಾದ್ರೆ ಇದರಲ್ಲಿ ಇನ್ನೊಂದಷ್ಟು ಏನಾದ್ರೂ ಇಂಪಾರ್ಟೆಂಟ್ ವಿಚಾರಗಳು ಇದೆಯೇ ಅಂದ್ರೆ ಎಸ್ ಇದೆ. ಅದನ್ನ ನಾನು ನಿಮ್ಗೆ ಒನ್ ಬೈ ಒನ್ ನಿಮ್ಗೆ ಡಿಸ್ಪ್ಲೇ ಮಾಡ್ತಾ ಹೇಳ್ತೀನಿ, ಬನ್ನಿ ನೋಡೋಣ. ಕನಿಷ್ಠ 10 ವರ್ಷಗಳ ಸೇವೆಯ ಬಳಿಕ ನಿವೃತ್ತರಾಗುವ ಸರ್ಕಾರಿ ನೌಕರರಿಗೆ ತಿಂಗಳಿಗೆ 10,000 ಪಿಂಚಣಿಯ ಭರವಸೆಯನ್ನು ಇದು ನೀಡುತ್ತದೆ. ಅಂದ್ರೆ ನಾನು ಆಲ್ರೆಡಿ ಹೇಳ್ದೆ ನಿಮ್ಗೆ, ಇಲ್ಲಿ 25 ವರ್ಷ ತುಂಬಿಸಿದಂತಹ ಯಾರು ನೌಕರರಿದ್ದಾರೋ ಅವ್ರಿಗೆ 50% ಕೊಡ್ತೀವಿ ಅಂತ ಹೇಳಿತ್ತು. 25 ವರ್ಷಕ್ಕಿಂತ ಯಾರಾದ್ರೂ ಕಡಿಮೆ ಅವಧಿಯಲ್ಲಿ ನೌಕರರು ದುಡಿದು ನಿವೃತ್ತರಾದರೆ ಅವ್ರಿಗೆ ಆಯಾಯ ವರ್ಷಕ್ಕೆ ಸಂಬಂಧಪಟ್ಟಂತೆ ಲೆಕ್ಕ ಹಾಕಿ ಕೊಡ್ಲಾಗುತ್ತೆ ಅಂತ ಹೇಳಿದ್ದೆ. ಹಾಗಾದ್ರೆ ಏನಾದ್ರೂ ಕನಿಷ್ಠ ವರ್ಷ ಅಂತ ಇದೆಯಾ? ಈಗ ಆಲ್ರೆಡಿ ನಾನು ಡಿಸ್ಪ್ಲೇ ಮಾಡಿದಂತ ವಿಚಾರವನ್ನ ನೀವು ನೋಡಿದ್ದೀರಾ. ಕನಿಷ್ಠ 10 ವರ್ಷ ಯಾರು ದುಡ್ದಿರ್ತಾರೋ ಅವ್ರಿಗೆ 10,000 ಪ್ರತಿ ತಿಂಗಳು ಕೊಡಲಾಗುತ್ತದೆ. ಅದಕ್ಕಿಂತ 10 ವರ್ಷಕ್ಕಿಂತ ಜಾಸ್ತಿ 11, 12, 13, 25ರವರೆಗೂ ಇದ್ರೆ ಅವ್ರಿಗೆ ಆಯಾಯ ವರ್ಷಗಳಿಗೆ ಲೆಕ್ಕ ಹಾಕಿ, ಇದು 10,000, ಅದು 50%, ಅದರ ನಡುವೆ ಬರ್ತಕ್ಕಂತ ಒಂದು ಲೆಕ್ಕವನ್ನ ಹಾಕಿ ಪಿಂಚಣಿಯನ್ನ ಕೊಡಲಾಗುತ್ತದೆ. ಪಿಂಚಣಿದಾರರ ಸಾವಿನ ಬಳಿಕ ಅವರ ಕುಟುಂಬಕ್ಕೆ 60% ಪಿಂಚಣಿದಾರ ಪಡೆದ ಕೊನೆಯ ತಿಂಗಳ ಪಿಂಚಣಿ ಮೊತ್ತದಲ್ಲಿ ಕುಟುಂಬ ಪಿಂಚಣಿ ದೊರೆಯಲಿದೆ. ಈ ಪಾಯಿಂಟ್ ಅನ್ನ ನಾವು ನೋಡೋದಾದ್ರೆ, ಈ ರಿಟೈರ್ಡ್ ಆದಂತ ಸಂದರ್ಭದಲ್ಲಿ 50% ಅವ್ರಿಗೆ ಸಿಗ್ತಾ ಇರುತ್ತೆ. ಒಂದು ವೇಳೆ ಆತ ಮರಣ ಹೊಂದಿದ ನಂತರ ಕುಟುಂಬಕ್ಕೆ ಪಿಂಚಣಿ ಕೊಡುವುದಾದರೆ ಎಷ್ಟು ಕೊಡ್ತಾರೆ? ಆತ ಪಿಂಚಣಿಯನ್ನ ಏನ್ ಪಡ್ಕೊಳ್ತಾ ಇದಾನೋ ಅದರಲ್ಲಿ 60% ಅನ್ನ ಕೊಡ್ತಾರೆ. ಪ್ರಸ್ತುತ ಚಾಲ್ತಿಯಲ್ಲಿರುವ NPS ನಲ್ಲಿ ನೌಕರರು 10% ಕೊಡುಗೆ ನೀಡುತ್ತಿದ್ದರೆ ಕೇಂದ್ರ ಸರ್ಕಾರ 14% ಕೊಡುಗೆ ನೀಡುತ್ತಿದೆ. UPS ನಲ್ಲಿ ಕೇಂದ್ರದ ಕೊಡುಗೆ 18.5ಕ್ಕೆ ಏರಲಿದ್ದು ನೌಕರರ ಕೊಡುಗೆಯಲ್ಲಿ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ಈ ಪಾಯಿಂಟ್ ಏನ್ ಹೇಳ್ತಾ ಇದೆ? ಈಗ ಆಲ್ರೆಡಿ NPS scheme ನಲ್ಲಿ ನೌಕರರು 10% ಅನ್ನ ಅವರ ಕ್ರೆಡಿಟ್ ಆಗಿ ಕೊಡ್ತಾ ಇದ್ದಾರೆ. ಇನ್ನು 14% ಅನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಹಾಗಾದ್ರೆ ಮುಂದೆ ಏನಾದ್ರೂ ವ್ಯತ್ಯಾಸ ಇದೆಯಾ ಅಂದ್ರೆ ಎಸ್, ಹೈಕ್ ಮಾಡಿದರೆ ಕೇಂದ್ರ ಸರ್ಕಾರದ ಕೊಡುಗೆಯನ್ನ ಅದು 14 ಇಂದ 18.5%ಗೆ ಹೋಗಿದೆ ಅಂತಕ್ಕಂಥದ್ದು. ಇನ್ನು ಏನಾದ್ರೂ ನೌಕರರು ಕೊಡೋದ್ರಲ್ಲಿ ಏನಾದ್ರೂ ಹೆಚ್ಚು ಕಟ್ಟಬೇಕಾ? ಇಲ್ಲ, ನೌಕರರು ಏನು 10% ಕೊಡ್ತಿದ್ರು ಅದೇ ಮುಂದುವರಿಯುತ್ತದೆ ಎಂಬುದಾಗಿ ತಿಳಿಸಿದ್ದಾರೆ. ಪಿಂಚಣಿಯ ಬಾಕಿ ಪಾವತಿಗೆ 800 ಕೋಟಿ ಖರ್ಚಾಗುತ್ತದೆ. ಅಲ್ಲದೆ ಕೇಂದ್ರದ ಕೊಡುಗೆಯ ಪಾಲು ಏರುವುದರಿಂದ ಹೆಚ್ಚುವರಿಯಾಗಿ 6,250 ಕೋಟಿ ಹೊರೆಯಾಗುತ್ತದೆ. ಮತ್ತೆ ಕೇಂದ್ರ ಸರ್ಕಾರ ಹೇಳ್ಕೊಳ್ತಾ ಇದೆ, ನಾವು ಪಿಂಚಣಿಯನ್ನ ಈಗ ಕೊಡ್ಬೇಕಾದ್ರೆ ಸುಮಾರು ನಮಗೆ 800 ಕೋಟಿ ಬೇಕಾಗ್ತದೆ, ನಾವು ಹಿಂದಿನಿಂದ ಕೊಡ್ಬೇಕು. ಯಾಕಂದ್ರೆ ಅವ್ರು ಹೇಳ್ತಾ ಇದ್ದಾರೆ 2004 ಏಪ್ರಿಲ್ 1ರಿಂದ ಯಾರ್ಯಾರು ಈ NPS ವ್ಯವಸ್ಥೆಗೆ ಬಂದಿದ್ರೋ, ಅದರಲ್ಲೂ ಈಗ ಏನು ಕೇಂದ್ರ ಸರ್ಕಾರದ ನೌಕರರಾಗಿ ಯಾರು ಕೆಲಸ ಮಾಡ್ತಾ ಇದಾರೋ ಅಂತ ಎಲ್ಲರಿಗೂ ಕೂಡ ನಾವು ಈಗ ಪಿಂಚಣಿ ವ್ಯವಸ್ಥೆಯನ್ನ ಮಾಡ್ಬೇಕಾಗತ್ತೆ ರಿಟೈರ್ಡ್ ಆದ್ರೆ. ಹಾಗಾದ್ರೆ ಈಗ ಆಲ್ರೆಡಿ ತೆಗೆದುಕೊಳ್ತಾ ಇರೋರ್ಗೆ ಮತ್ತೆ ಮುಂದೆ ತೆಗೆದುಕೊಳ್ಳೋರ್ಗೆ ಈ ಎಲ್ಲರಿಗೂ ಅವರು ಲೆಕ್ಕ ಹಾಕಿ 800 ಕೋಟಿ ನಮ್ಗೆ ಹೊರೆ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕೇಂದ್ರದ ಪಾಲನ್ನ ಹೆಚ್ಚು ಮಾಡಿದ್ದಾರೆ ನೋಡ್ರಿ, 14ರಿಂದ 18.5ಕ್ಕೆ. ಆ ಪಾಲು ಹೆಚ್ಚಾಗೋದ್ರಿಂದ ಮತ್ತೆ ನಮ್ಗೆ ಹೊರೆ ಆಗ್ತಾ ಇದೆ. ಅದೆಷ್ಟಾಗ್ಬೋದು ಅನ್ನೋದನ್ನ ಅವ್ರು ಹೇಳ್ತಾರೆ. 6,250 ಕೋಟಿ ಅದು ಹೊರೆಯಾಗ್ತದೆ ನಮ್ಗೆ ಅಂತಕ್ಕಂಥದನ್ನು ಕೂಡ ಹೇಳ್ಕೊಂಡಿದ್ದಾರೆ. ಇನ್ನು ರಾಜ್ಯ ಸರ್ಕಾರಗಳ ನೌಕರರಿಗೆ NPS ನಲ್ಲಿ ಇದ್ದಾರೆ ಅವರು, ಅವ್ರೇನಾದ್ರೂ UPS ಬಂದ್ರೆ ಈಗ 23 ಲಕ್ಷ ಇರ್ತಕ್ಕಂಥ ಏನು ಉದ್ಯೋಗಸ್ಥರಿದ್ದಾರೋ ಕೇಂದ್ರ ಸರ್ಕಾರದಲ್ಲಿ, ಅದಕ್ಕೆ ರಾಜ್ಯ ಸರ್ಕಾರಿ ನೌಕರರೇನಾದ್ರು ಸೇರ್ಕೊಂಡ್ರೆ ಒಟ್ಟು 90 ಲಕ್ಷ ನೌಕರರು ಬರ್ತಾರೆ. ಅವ್ರಿಗೆಲ್ರಿಗೂ ಕೂಡ ನಾವು ಈ ಒಂದು UPS scheme ನಲ್ಲಿ ಹಣ ಕೊಡ್ಬೇಕು ಅಂದ್ರೆ ಅದು ಇನ್ನೂ ಜಾಸ್ತಿ ಆಗುತ್ತೆ. ಅಂತ ಸಂದರ್ಭದಲ್ಲಿ ಈ ಕೇಂದ್ರದ ಪಾಲು ಏನಿದೆ ಆ ಪಾಲಿಗಿಂತ ಹೆಚ್ಚು ಏನಾದ್ರೂ ಹೊರೆ ಬಂದ್ರೆ ಅದನ್ನ ರಾಜ್ಯ ಸರ್ಕಾರಗಳೇ ಭರಿಸಬೇಕು, ನಾವು ಕೊಡುವುದಿಲ್ಲ ಅನ್ನೋದನ್ನ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದೆ. ಮತ್ತು ಕೊನೆಗೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳ್ತಾ ಇದೆ, ಗ್ರಾಚ್ಯುಟಿಯ ಜೊತೆಗೆ ನಿವೃತ್ತಿ ವೇಳೆಯಲ್ಲಿ ನೌಕರರಿಗೆ ಇಡಗಂಟು ಸಿಗಲಿದೆ. ನೌಕರ ಪೂರ್ಣಗೊಳಿಸಿದ ಪ್ರತಿ 6 ತಿಂಗಳ ಸೇವೆಗೆ ಅನ್ವಯವಾಗುವಂತೆ 1 ತಿಂಗಳ ಮೂಲ ವೇತನ ಮತ್ತು DA ಯ 10ನೇ ಒಂದು ಭಾಗವನ್ನು ಇದು ಒಳಗೊಂಡಿರುತ್ತದೆ. ಮತ್ತೊಂದು ವಿಚಾರವನ್ನ ಅಲ್ಲಿ ಹೇಳಿದೆ, ಏನು ನೌಕರರು ತಾನು ರಿಟೈರ್ಡ್ ಆಗೋ ಸಂದರ್ಭದಲ್ಲಿ ಗ್ರಾಜ್ಯುಟಿ ಅಂತ ತಗೊಳ್ತಾರೋ ಅದ್ರ ಜೊತೆ ಮತ್ತೊಂದಷ್ಟು ಇಡುಗಂಟನ್ನ ನಾವು ಕೊಡ್ತೀವಿ ಎಂಬುದಾಗಿ ಅನೌನ್ಸ್ ಮಾಡಿದೆ. ಅದು ಏನು ಅನ್ನೋದಾದ್ರೆ, ಒಬ್ಬ ನೌಕರ ತಾನು ಸೇವೆಗೆ ಸೇರ್ತವಿಂದ ಮತ್ತೆ ರಿಟೈರ್ಡ್ ಆಗೋವರೆಗೆ ಒಂದಷ್ಟು ವರ್ಷಗಳು ದುಡ್ದಿರ್ತಾನೆ. ಆ ದುಡಿದ ಅವಧಿಯಲ್ಲಿ ಅವರು ಪ್ರತಿ 6 ತಿಂಗಳನ್ನ ಕನ್ಸಿಡರ್ ಮಾಡಿಕೊಂಡು ಆ ಸೇವೆಗೆ ಜೊತೆಗೆ 1 ತಿಂಗಳ ಮೂಲ ವೇತನ ಮತ್ತು DA ಅಂತ ಏನಿರುತ್ತೋ ಆ DA ಯ 10ನೇ ಒಂದು ಭಾಗವನ್ನ ಈ ಇಡಿಗಂಟಿಗೆ ಸೇರಿಸಿ ಕೊಡ್ತಾ ಇದ್ದಾರೆ. ಅಂದ್ರೆ ಗ್ರಾಜ್ಯುಟಿ ಜೊತೆನಲ್ಲಿ ಈ ಅಮೌಂಟ್ ಕೂಡ ಅವ್ರಿಗೆ ಸಿಗ್ತಾ ಇದೆ. ಅದನ್ನು ಕೇಂದ್ರ ಸರ್ಕಾರ ಈಗ ಅನೌನ್ಸ್ ಮಾಡಿದೆ. ಕೇಂದ್ರ ಸರ್ಕಾರದ ಎಲ್ಲಾ ನೌಕರರಿಗೂ ಈಗ ಅಪ್ಲೈ ಆಗ್ಬಿಟ್ಟಿದೆ. ರಾಜ್ಯ ಸರ್ಕಾರಿ ನೌಕರರು ಏನಾದ್ರೂ ಇಷ್ಟಪಟ್ರೆ ಅದಕ್ಕೆ ಹೋದ್ರೆ ಅದು ಸಿಗುತ್ತೆ. ಪ್ರೀತಿಯ ವೀಕ್ಷಕರೇ, ಏನೇ ಆಗ್ಲಿ OPS, NPS, UPS, ಈಗ ನಾವು UPS ಗೆ ಬಂದ್ ನಿಂತಿದೀವಿ. ಕೇಂದ್ರ ಸರ್ಕಾರಿ ನೌಕರರು ಆಲ್ರೆಡಿ ಅಪ್ಲೈ ಮಾಡ್ಕೊಬಿಟ್ಟಿದ್ದಾರೆ. ಇನ್ನು ರಾಜ್ಯ ಸರ್ಕಾರಿ ನೌಕರರು ಇಷ್ಟಪಟ್ರೆ ಅದಕ್ಕೆ ಹೋಗ್ಬೋದಂತೆ, ಇಷ್ಟ ಇಲ್ದರೆ ಅದರಲ್ಲೇ ಇರ್ಬೋದಂತೆ. ಇದರ ಮೇಲೆ ರಾಜ್ಯ ಸರ್ಕಾರಗಳು ಯಾವ ರೀತಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅನ್ನೋದೇ ಬಹಳ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ಹೆಚ್ಚುವರಿ ಬರ್ತಕ್ಕಂತ ಹಣವನ್ನ ರಾಜ್ಯ ಸರ್ಕಾರಗಳೇ ಭರಿಸಬೇಕು ಅಂತ ಹೇಳಿ ಕೇಂದ್ರ ಹೇಳ್ಬಿಟ್ಟಿದೆ. ಆ ದಿಸೆಯಿಂದಾಗಿ ರಾಜ್ಯ ಸರ್ಕಾರಗಳ ಮನಸ್ಸು ಮಾಡಿ UPS ಹೋಗಿ ನಾವು ಕೊಡ್ತೀವಿ ಅಂತ ಹೇಳಿದ್ರೆ ಹೋಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಹೋಗೋಕ್ಕಾಗೋದಿಲ್ಲ. ಒಂದು ಖುಷಿಯ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಏನು 14% ನ ಕೇಂದ್ರ ಕೊಡ್ತಾ ಇತ್ತೋ ಅದನ್ನ 18.5% ಗೆ ಏರ್ಸಿರೋದು ಬಹಳ ಸಂತೋಷದ ವಿಚಾರ. ಜೊತೆಗೆ ಇನ್ನೊಂದು ಇಡುಗಂಟಾಗೂ ಕೂಡ ಕೊಡ್ತೀವಿ ಗ್ರಾಜ್ಯುಟಿ ಜೊತೆಗೆ ಅಂತಕ್ಕಂತ ಅನೌನ್ಸ್ ಮಾಡಿದೆಲ್ಲ, ಅದು ಖುಷಿಯ ವಿಚಾರ. ಈ ಎಲ್ಲ ವಿಚಾರಗಳು ಸಂಪುಟದಲ್ಲಿ ಚರ್ಚೆ ಆಗಿವೆ. ಚರ್ಚೆ ಆದ ನಂತರದಲ್ಲಿ ಈ ಮಾಹಿತಿಯನ್ನು ಮಾಧ್ಯಮಗಳಿಗೆ ನೀಡಲಾಗಿದೆ. ಅದನ್ನ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಖಾತೆ ಸಚಿವರಾದಂತಹ ಅಶ್ವಿನಿ ವೈಷ್ಣವ್ ಅವರು ಮಾಧ್ಯಮಗಳ ಮುಂದೆ ಅನೌನ್ಸ್ ಮಾಡಿದ್ದಾರೆ. ಪ್ರೀತಿಯ ವೀಕ್ಷಕರೇ, ಮುಂದಿನ ವಿಡಿಯೋದಲ್ಲಿ ನಾನು ಈ ಕ್ಯಾಲ್ಕುಲೇಷನ್ ನ, ಅಂದ್ರೆ ವರ್ಷಕ್ಕೆ ಸರಾಸರಿ ಮಾಡ್ತೀನಿ ಅಂತ ಹೇಳಿದಾರ, ಈ ಕ್ಯಾಲ್ಕುಲೇಷನ್ ನ ಹೇಗೆ ಮಾಡೋದು ಅಂತಕ್ಕಂತ ಒಂದು ವಿಡಿಯೋನ ತೆಗೆದುಕೊಂಡು ನಿಮ್ಗಾಗಿ ಬರ್ತಾ ಇದ್ದೇನೆ. ಅದಕ್ಕಾಗಿ ನೀವು ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ ನ ಇಟ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿರುತ್ತೆ ಒಂದು ಲೈಕ್ ಮಾಡೋ ಮೂಲಕ ನನಗೆ ಸಪೋರ್ಟ್ ಮಾಡಿ. ಹಾಗೂ ಈ ಮಾಹಿತಿ ರಾಷ್ಟ್ರದ ಪ್ರತಿಯೊಬ್ಬ ನೌಕರರಿಗೂ ಕೂಡ ಬೇಕಾಗತ್ತೆ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಏನಾದ್ರೂ ವಿಚಾರ ಇದ್ರೆ ಕಾಮೆಂಟ್ ಬಾಕ್ಸ್ ಆನ್ ಇದೆ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all.